ಬರ್ರಿ ಬರ್ರಿ, ಎಲ್ಲರೂ ಬರ್ರಿ. 10 ರೂಪಾಯಿ ಮಾತ್ರ ಒಂದು ಪೀಸ್, 10 ರೂಪಾಯಿ. ತಗೊಳ್ಳಿ ತಗೊಳ್ಳಿ, ಬನ್ನಿ ಮಕ್ಕಳೇ ಬನ್ನಿ.
ಅಜ್ಜಿ, 10 ರೂಪಾಯಾ? ನನಗೊಂದು ಪೀಸ್ ಕೊಡಿ.
ಅಜ್ಜಿ, 10 ರೂಪಾಯಿ ಒಂದು ಪೀಸಾ? ನನಗೊಂದು ಕೊಡಿ. ಲೋ ಪುಟ್ಟ, ನೀನು 10 ರೂಪಾಯಿ ಕೊಡು, ಒಂದು ಪೀಸ್ ತಗೊಂಡಿದ್ಯಾ? ಪುಟ್ಟಿ, ನೀನು ಮೂರು ತಗೊಂಡಿದೀಯಾ? 20 ರೂಪಾಯಿ ಕೊಡು ನಿಂಗೂ ನಿನ್ನ ತಮ್ಮಂಗ. ಹೌದಜ್ಜಿ, ನಂಗೂ ನನ್ನ ತಮ್ಮಂಗೂ 20 ರೂಪಾಯಿ ಕೊಡ್ತೀವಿ. ಏನೇ ಮಂಜಮ್ಮ, ಹಂಗೆ ಕುತ್ಕೊಂಡು ನೋಡ್ತಾ ಇದೀಯಾ? ದೃಷ್ಟಿ ಬಿಟ್ಟಿಯ ಕಣೆ ನಮ್ಮ ವ್ಯಾಪಾರಕ್ಕೆ. ಸುಮ್ಮನೆ ಇರು, ನೋಡಬೇಡ ಆ ಥರ. ಅಯ್ಯೋ, ಏನು ಗುಂಡಜ್ಜಿ ಹಂಗನ್ಬಿಟ್ಟೆ? ದೃಷ್ಟಿ ಬಿಡ್ತೀನ ನಾನು? ಯಾವ ಥರ ಮಾತಾಡ್ತಿದ್ದೀರಾ ನೋಡಿ. ನಾನು ಸುಮ್ಮನೆ ಕುತ್ಕೊಂಡು ನೋಡ್ತಾ ಇದ್ದೀನಿ ವ್ಯಾಪಾರ ಹೇಗಾಗುತ್ತೆ ಅಂತ ಅಷ್ಟೇನೆ. ನಾನೇನು ದೃಷ್ಟಿ ಬಿಡ್ತಾ ಇಲ್ಲ, ಹೊಟ್ಟೆ ಕಿಚ್ಚು ಪಡ್ತಾ ಇಲ್ಲ ನೋಡಜ್ಜಿ. ಸುಮ್ಮನೆ ನೋಡ್ತಾ ಇದ್ದೀನಿ ಅಷ್ಟೇ. ಸುಮ್ಮನೆ ಹಂಗೆ ಮಾತಾಡ್ಸಿದೆ ಅಷ್ಟೇ ಬಿಡೆ ಮಂಜಮ್ಮ. ಸುಮ್ಮನೆ ನಿನ್ನನ್ನು ರೇಗಿಸ್ಬೇಕು ಅಂತ ಆ ಥರ ಮಾತಾಡಿದ್ದು ಅಷ್ಟೇನೆ. ಬೇಜಾರು ಮಾಡ್ಕೋಬೇಡ, ಸರಿನಾ? ನನಗೂ ಗೊತ್ತಾಯ್ತು ಬಿಡಜ್ಜಿ, ನೀನು ರೇಗಿಸ್ತಾ ಇದೀಯಾ ಅಂತ, ಸುಮ್ಮನೆ ಹಂಗೆ ಮಾತಾಡ್ತಿದೀಯಾ ಅಂತ ನನಗೂ ಗೊತ್ತಾಯ್ತು ಬಿಡು. ಅಕ್ಕ, ಈ ಬಿಸಿಲಿಗೆ ಕಲ್ಲಂಗಡಿ ಹಣ್ಣು ತಿಂದರೆ ಒಳ್ಳೇದು ಅಲ್ವಾ? ತಂಪು ಅಲ್ವಾ ಈ ಕಲ್ಲಂಗಡಿ ಹಣ್ಣು? ಮುಕ್ಕಣೆ, ಕಲ್ಲಂಗಡಿ ಹಣ್ಣು ಬೇಸಿಗೆ ಕಾಲದಲ್ಲೇ ಬರುತ್ತೆ ನೋಡು, ತಂಪಂತೆ, ಎಲ್ಲರೂ ತಿಂತಿರ್ತಾರೆ. ಬನ್ನಿ ಬನ್ನಿ, ಕೇವಲ 10 ರೂಪಾಯಿ ಮಾತ್ರ ಅಷ್ಟೇ ಒಂದು ಪೀಸು. ಬನ್ನಿ ಎಲ್ಲರೂ ತಗೊಳ್ಳಿ. ಮಕ್ಕಳ, ಇನ್ನೂ ಯಾರಿಗಾದ್ರೂ ಬೇಕೇನೋ ಕರ್ಕೊಂಡು ಬರೋಗ್ರು. 10 ರೂಪಾಯಿ ಗುಂಡಜ್ಜಿ ಮಾರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಿನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ರಿ, ಕರ್ಕೊಂಡು ಬರ್ರಿ, ತಗೊಂಡೋಗ್ಲಿ.
ಆಯ್ತು ಅಜ್ಜಿ, ನಮ್ಮ ಫ್ರೆಂಡ್ಸ್ನೆಲ್ಲ ಕರ್ಕೊಂಡ್ ಬರ್ತೀನಿ. ನನಗೊಂದು ಪೀಸು ಫ್ರೀಯಾಗಿ ಕೊಡ್ತೀಯೇನು?
ಕೊಡ್ತೀನಿ ಹೋಗು. ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಬರ್ತಾನಂತೆ, ಒಂದು ಪೀಸು ಫ್ರೀಯಾಗಿ ಕೊಡ್ಬೇಕಂತೆ ಇವನಿಗೆ. ಯಾವ ಥರ ಮಾತಾಡ್ತಿದ್ದಾನೆ ನೋಡು. ಕರ್ಕೊಂಡು ಬಾರೋ ನೀನು ಫಸ್ಟು, ನಾನು ಕೊಡ್ತೀನಿ ಆಮೇಲೆ. ಗುಂಡಜ್ಜಿ, ಒಂದು ಪೀಸೇನೋ 10 ರೂಪಾಯಿ ಮಾರ್ತಾ ಇದೀಯಾ? ಕಾಯಿ ಕಾಯಿ ಮಾರೋದಿಲ್ವೇನು? ಆ ಕಡೆ ಇದ್ದಾವೆ ಇನ್ನೂ ಕಾಯಿಗಳು, ಅವು ಮಾರೋದಿಲ್ವಾ? ಎಷ್ಟು ಒಂದು ಕಾಯಿ? ಕೆಜಿ ಲೆಕ್ಕನಾ? 1 ಕೆಜಿ ಇಷ್ಟು, 2 ಕೆಜಿಗೆ ಇಷ್ಟು ಅಂತನಾ? ನಾವು ಪೀಸ್ ಮಾತ್ರ ಮಾರ್ತೀವಿ ಕಣೆ, 10 ರೂಪಾಯಿಗೆ ಒಂದು ಪೀಸು ಅಂತ. ಕಾಯಿ ಏನು ಮಾರೋದಿಲ್ಲ ನಾವು. ಕಾಯಿ ಅಷ್ಟೊಂದು ತಂದಿಲ್ಲ ನೋಡು. ಹೌದೇನು, ಕಾಯಿ ಜಾಸ್ತಿ ತಂದಿಲ್ವೇನು? ಅಲ್ಲ ಕಣಜ್ಜಿ, ಹೆಂಗೋ ಹಾಕ್ಕೊಂಡು ಬರೋರು ಹಾಕ್ಕೊಂಡು ಬಂದಿದ್ದೀರಾ ಆಟೋಗೆ ಇಷ್ಟೊಂದು ಕಾಯಿ. ಇನ್ನೂ ಜಾಸ್ತಿ ಆ ಕಾಯಿ ಹಾಕ್ಕೊಂಡು ಬಂದುಬಿಟ್ಟು ಒಂದು ಕಾಯಿ ಇಷ್ಟು ಅಂತ ಮಾರಬೇಕಾಗಿತ್ತು.
ಅಜ್ಜಿ, ನಂಗೊಂದು ಪೀಸ್ ಕೊಡಿ. ನನಗೂ ಒಂದು ಪೀಸ್ ಕೊಡಿ.
ಬನ್ನಿ ಬನ್ನಿ, 10 ರೂಪಾಯಿ ಪೀಸ್ ಅಷ್ಟೇನೆ. ಬನ್ನಿ ಬನ್ನಿ, ನೀಟಾಗಿ ಕಟ್ ಮಾಡಿ ಇಟ್ಟಿದ್ದೀವಿ ನೋಡಿ. ಈ ಬೇಸಿಗೆಗೆ ತಿನ್ನಬೇಕು ಈ ಕಲ್ಲಂಗಡಿ ಹಣ್ಣು, ಇಂಥ ತಂಪು ಈ ಥರ ಹಣ್ಣುಗಳನ್ನ ತಿನ್ನಬೇಕು. ತಂಪು ಇವೆಲ್ಲ, ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ಆ ಥರದ್ದೆಲ್ಲ ತಿನ್ನಬೇಕು ನೋಡಿ ಈ ಬಿಸಿಲಿಗೆ. ಆವಾಗಲೇ ಆರೋಗ್ಯಕ್ಕೆ ಒಳ್ಳೆಯದು. ಬನ್ನಿ ಬನ್ನಿ. ಪರವಾಗಿಲ್ಲ ಕಣಜ್ಜಿ, ನಿಮ್ಮದು ಕಲ್ಲಂಗಡಿ ಹಣ್ಣಿನ ಮಾರಾಟ ಚೆನ್ನಾಗಿ ಆಗ್ತೈತೆ, ವ್ಯಾಪಾರ ಜೋರಾಗಿದೆ. ಮುಕ್ಕಣೆ, ಏನು ಅಂದ್ಕೊಂಡಿದ್ಯಾ? ನಾನು ವರ್ಷ ವರ್ಷ ಮಾರ್ತೀನಿ ಕಲ್ಲಂಗಡಿ ಹಣ್ಣಿನ ಪೀಸು ಇಲ್ಲಿ. ಯಾವಾಗ್ಲೂ ಬೇಸಿಗೆ ಕಾಲದಲ್ಲಿ ಯಾವಾಗಲೂ ಇಲ್ಲಿ ಇಟ್ಕೊಂಡು ಮಾರ್ತಾ ಇರ್ತೀನಿ ನೋಡು. ಬನ್ನಿ ಬನ್ನಿ, ತಾಜಾ ತಾಜಾ ತಂಪು ತಂಪು ಕಲ್ಲಂಗಡಿ ಹಣ್ಣು, ಒಂದು ಪೀಸು 10 ರೂಪಾಯಿ ಅಷ್ಟೇ. ಬನ್ನಿ ಬನ್ನಿ. ಯಾರಮ್ಮ ನೀನು? ಇವರೇನಾ ನಿಮ್ಮದು? ಹೌದು ಅಜ್ಜಿ, ಇವರೇ ನಮ್ಮದು. ನಮ್ಮಮ್ಮ ಬೇಸಿಗೆ ಬಂತು ಅಂದರೆ ನೋಡು, ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ಆಮೇಲೆ ಇದು ಸೌತೆಕಾಯಿ, ಇಂಥ ತಂಪು ಹಣ್ಣುಗಳನ್ನೆಲ್ಲ ಮಾರ್ತಿರ್ತಾರೆ ನೋಡು. ಎಲ್ಲರೂ ಬಂದು ತಗೊಂಡೋಗ್ತಿರ್ತಾರೆ. ಹೌದಾ ಅಕ್ಕ, ವರ್ಷ ವರ್ಷ ಮಾರ್ತಿರ್ತಾರೆ ಅಜ್ಜಿ? ನಾನಿನ್ನೂ ಹೊಸ್ದಾಗಿ ಬಂದಿದ್ದೀನಲ್ವಾ ಈ ಊರಿಗೆ, ನನಗೆ ಗೊತ್ತಿಲ್ಲ ನೋಡು. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಇನ್ನೂ. ಹೌದು ಕಣ್ರಮ್ಮ, ನಾನು ವರ್ಷ ವರ್ಷ ಮಾರ್ತಿರ್ತೀನಿ. ಬೇಸಿಗೆ ಕಾಲ ಬಂತು ಅಂದರೆ ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ಸೌತೆಕಾಯಿ ಎಲ್ಲ ಮಾರ್ತಿರ್ತೀನಿ ನಾನು ಇಲ್ಲಿ ನಮ್ಮ ಮನೆ ಹತ್ರ ಇಟ್ಕೊಂಡು. ಚೆನ್ನಾಗಿ ವ್ಯಾಪಾರ ಆಗುತ್ತೆ ಕಣ್ರಮ್ಮ. ಹ್ಞೂ, ಆಗಲಿ ಬಿಡಜ್ಜಿ, ಆಗಲಿ ಆಗಲಿ, ಚೆನ್ನಾಗಿ ಆಗಲಿ ವ್ಯಾಪಾರ.
ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.